ಹಾಕಬೇಕು. ಲೇಸಿನೆಸ್ ನೀನು ಬರೋದು ಬೌಲಿಂಗ್ ಏನು ಮಾಡ್ತೀನಿ ಬರೋದು ನಾನು ಹಾಕ್ಬೇಕು ಹತ್ತು ಓವರು ಮನೆ off spinners left arm spinner ಬೇಗ ಬೇಗ ಹಾಕ್ಬೋದು ನೀವು.
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಇವು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಓಪನಿಂಗ್ ಬ್ಯಾಟ್ಸ್ಮನ್ನ ತುಳಿತಾ ಇದ್ದೀನಿ, ಟ್ಯಾಲೆಂಟ್ನ ತುಳಿತಾ ಇದ್ದೀನಿ. ಆದರೂ ದಪ್ಪ ಇದ್ದಾನೆ, ಅವನ್ನ ತುಳಿಯೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ಮ್ಯಾಚ್ ಓಪನಿಂಗ್ ಕೊಡ್ತೀನಿ.
Yeah two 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 yeah ಬಾ ಬಾ ಬಾ. ಹಾಯ್ ಹಲೋ ನಮಸ್ಕಾರ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆಡ್ತಾ ಇರೋ ಮ್ಯಾಚ್ ಬಂದು ಫಿಫ್ಟಿ ಓವರ್ಸು. ಗ್ರೌಂಡ್ ಹೆಸರು ಬಂದು ಸ್ಕಂದ ಗ್ರೌಂಡ್ ಅಂತ. ಬನ್ನಿ ಟಾಸ್ಗೆ ಹೋಗೋಣ.
ಹಾಕ್ರಪ್ಪ, ಒಂದು ಕಡೆ ಹಾಕಿ ಅಷ್ಟೇ. ಬೌಲರ್ಸು ಒಂದು ಕಡೆ ಹಾಕಿ, ಎಕ್ಸ್ಟ್ರಾಸ್ ಕೊಡಬೇಡಿ. ಆದಷ್ಟು ನಾವು ಡಾಟ್ ಬಾಲ್ಸ್ ನೋಡೋಣ, ಓಕೆನಾ? ಸ್ವಲ್ಪ ಕ್ವಿಕ್ಕಾಗಿ ಮೂವ್ ಆಗಿ, ಫೀಲ್ಡು ಫೀಲ್ಡಿಂಗು ಬ್ಯಾಕಪ್ ಇರಬೇಕು, ಓಕೆನಾ? ಸುಮ್ಮನೆ ಆ ಕಡೆ ಈ ಕಡೆ ಎಸಿಬೇಡಿ. ಹ್ಞೂ ಎಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ವೈಡ್ ಹಾಕ್ಬೇಡಿ ಅಷ್ಟೇ. ಸುಮ್ಮನೆ ಎಕ್ಸ್ಟ್ರಾಸ್ ಕೊಡಬೇಡಿ, just normal line and length ಹಾಕಿ ಅಷ್ಟೇ. ಅವ್ರು ಹೊಡೀಲಿ, ಗುಡ್ ಬಾಲ್ಸ್ ಹೊಡೀಲಿ, ಬೌಂಡ್ರಿ ಹೊಡೀಲಿ, ಪರವಾಗಿಲ್ಲ. ಬಟ್ ನಾವು ಕೊಡೋದು ಬೇಡ, ಬ್ಯಾಡ್ ಬಾಲ್ಸ್ ಕೊಡೋದು ಬೇಡ. ಫೀಲ್ಡ್ ಬೇಕಾ, ಯಾವ ಫೀಲ್ಡ್ ಬೇಕು ಹೇಳಿ, ನಿಲ್ಸ್ಕೊಳ್ಳಿ. ಫೀಲ್ಡಿಗೆ ಬೌಲಿಂಗ್ ಹಾಕಿ. ಓವರ್ಗೆ ಮೂರು ಬಾಲ್ ಡಾಟ್ ಬಾಲ್ ಹಾಕೋಕೆ ಟ್ರೈ ಮಾಡಿ. Three to four balls dot ball ಹಾಕಿ ಸಾಕು, ಪ್ರೆಷರ್ ಬೀಳ್ತಾರೆ ಅವ್ರು. ಚಲೋ ಎಂಜಾಯ್ ಮಾಡಿ ಅಷ್ಟೇ, ಮಾತಾಡ್ತಾ ಇರಬೇಕು. ಚಲೋ.
Who's gonna win in three, two, one, K C C.
ಆರಾಮಾಗಿ ಆಡು, ಲಾಸ್ಟ್ ತನಕ ಆಡಬೇಕು. ಹಾಂ, ಕಂಪ್ಲೀಟ್ ಮಾಡು. ಹ್ಞೂ checking leg. Yeah two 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 wait on wait on. Yeah ಬಾ ಬಾ ಬಾ, ನಾನು ಬರ್ತೀನಿ ಬಾ.
ಕ್ವಿಕ್ ಆಗಿದೆ, ಅದಕ್ಕೆ ಚಾನ್ಸ್ ಚೆನ್ನಾಗಿ ಆಗ್ತಾರೆ. ಕ್ವಿಕ್ ಇದ್ದಾರೆ ಇಲ್ಲಾಂದರೆ
ಬೇಡ, ಅವ್ನ್ದು ಇನ್ನೊಂದು ಓವರ್ ಐತೆ, ಅದಾದಮೇಲೆ ಬೇರೆಯವ್ರು ಸಿಗ್ತಾರೆ ಹೊಡಿಯೋಣ, ಯಾಕೆ ತಲೆ ಕೆಡ್ಸ್ಕೊಂತೀಯ?
ಅದಕ್ಕೆ ಅದಕ್ಕೆ ಮಾಡ್ತಾರೆ.
ನನಗೆರಡು ಹೊಡಿಯೋ ಬಾಲೆ, ಅವ್ನು ಫೀಲ್ಡರ್ ಇಟ್ಟು ಅವ್ನು ಸುಮ್ಮನೆ ಏನಾದರೂ ಮಿಸ್ ಟೈಮ್ ಆಗ್ಬಿಟ್ರೆ ಅಂತ ನಾನು ಹೊಡಿತಾ ಇಲ್ಲ. ಹಾಡು ಆರಾಮಾಗಿ ಅಷ್ಟೇ. ಯಾ ವೇಟ್ ವೇಟ್ ವೇಟ್, ಬಾ ಬಾ.
ಜೋರಾಗ್ತಾ ಜೋರಾಗಿ ಹಾಂ ಟರ್ನ್ ಇದೆ, ಜೋರಾಗುತ್ತೆ.
ಹ್ಞೂ ಸ್ಪಿನ್ನ. ಹಾಂ ಸರಿ, ಬಾ ಬಾ ಬಾ. Wait on one.
ಒಂದು ಕ್ಯಾಮ್ರಾ
Well played well played sir, well played well played.
ಸ್ವಲ್ಪ ಆಡಿ. ಭಯ ಬೀಳ್ತೈತೆ.
Well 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 Manju. ಅಲ್ಲ, ಬ್ಯಾಟಿಂಗೇ ಸಿಗಲಿಲ್ಲ.
ಸಾರಿ, ಕ್ಯಾಪ್ಟನ್ಸಿ ನನ್ನ ನಂದು ಮಿಸ್ಟೇಕು. ಅವನಿಗೆ ಓಪನಿಂಗ್ ಬ್ಯಾಟ್ಸ್ಮನ್ನ ತುಳಿತಾ ಇದ್ದೀನಿ, ಟ್ಯಾಲೆಂಟ್ನ ತುಳಿತಾ ಇದ್ದೀನಿ. ಆದರೂ ದಪ್ಪ ಇದ್ದಾನೆ, ಅವನ್ನ ತುಳಿಯೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ಮ್ಯಾಚ್ ಓಪನಿಂಗ್ ಕೊಡ್ತೀನಿ.
ನೆಕ್ಸ್ಟ್ ಮ್ಯಾಚ್ ನೋಡು ಹೋಗು.
ನೋಡೋಣ ಅಣ್ಣ. ಬ್ಯಾಟಿಂಗ್ ಆಡಬೇಕಮ್ಮ, ಈ ಥರ ಆಗಲ್ಲ ಬ್ಯಾಟಿಂಗು. ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡಬೇಕು, ಆಯಿತಾ? Eighty for no loss, hundred for five ಅಂದರೆ ಕಷ್ಟ. ಹಾಂ, ಯಾ ರೆಗ್ಯುಲರಾಗಿ ಆಡೋರು ಮ್ಯಾಟಿಂಗಲ್ಲಿ ತಿರುಗೇ ತಿರುಗುತ್ತೆ, ಆಬ್ವಿಯಸ್ಲಿ ತಿರುಗುತ್ತೆ, ಎಕ್ಸ್ಟ್ರಾ ಬೌನ್ಸ್ ಆಗುತ್ತೆ. ಸ್ಪಿನ್ನರಿಗೆ ಕಟ್ ಸಿಗಲ್ಲ, ಎಷ್ಟು ಸತಿ ಹೇಳಿದ್ದೀನಿ. ಮೀಡಿಯಮ್ ಪೇಸರಿಗೆ ಡ್ರೈ ಸಿಗಲ್ಲ, ಕಷ್ಟ. ಸ್ವಲ್ಪ ನಿಂತು ಆಡಿ. ಹೊಡಿತೀರಾ ಡ್ರೈ ಹೊಡಿತೀರಾ ಅಂದರೆ ಫು ತಲೆ ಮೇಲೆ ಹೊಡಿಯೋಕ್ಕೆ ಟ್ರೈ ಮಾಡಿ. ಯಾ ರನ್ ಬಂದಿದೆ, ಏಯ್ಟಿ ರನ್ಸ್ ಬಂದಿದೆ, ಇನ್ನು ನಲ್ವತ್ತು ರನ್ ಬೇಕು. ತಳ್ಳಾಡಿದ್ರೆ ನಲ್ವತ್ತು ರನ್ ಬಂದ್ಬಿಡುತ್ತೆ. ವಿಕೆಟ್ ಕೊಡೋ ಅವಶ್ಯಕತೆಯೇ ಇಲ್ಲ. ಪಾಸಿಟಿವ್ ಆಗಿರಿ ಸ್ವಲ್ಪ ಸ್ವಲ್ಪ ರನ್ಸ್. ನೀವು ಒಂದು ಎರಡು ಒಂದು ಎರಡು ಮೂವರು ಮೂರು ಮೂರು ರನ್ ಬರಲ್ವಾ ಈಸಿಯಾಗಿ ನಿಂತರೆ? ಆಡಿ ಸ್ವಲ್ಪ ಪೇಷನ್ಸ್ ಆಗಿ. ಬೌಲಿಂಗ್ ಹಾಕು ಹರ್ಷನ್, ಸ್ವಲ್ಪ ಪ್ರಾಕ್ಟೀಸ್ ಮಾಡು. ಹಾಂ, ಸ್ವಲ್ಪ ಪ್ರಾಕ್ಟೀಸ್ ಮಾಡು. ಪ್ರೇಮ್, ಮುಂದೆ ಮುಂದೆ ಹಾಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡು. ಹಾಂ, ಲೀಗ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ, ಯಾವಾಗ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ. ರೆಡಿ ಇರಬೇಕು, ಅಂದರೆ ಕಷ್ಟ ಆಗುತ್ತೆ. ಇಲ್ಲಾಂದರೆ ನಾವು two fifty ಸು ಟೂ ಸಿಕ್ಸ್ಟಿ ಚೇಸಿಂಗ್ ಯೋಚನೆ ಮಾಡಿ ಹೆಂಗಿರುತ್ತೆ, ಕಷ್ಟ ಆಗ್ಬಿಡುತ್ತೆ ಈ ಥರ ವಿಕೆಟ್ಸ್ ಕೊಟ್ಟರೆ. ಟೂ ಫಿಫ್ಟಿ ಟೂ ಸಿಕ್ಸ್ಟಿ ಚೇಸಿಂಗಲ್ಲಿ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡಿ. ಅಷ್ಟು ದೂರದಿಂದ ಬರ್ತಾಯಿದ್ದೀರಾ, ಎಲ್ಲ ರೆಫರ್ ಮಾಡಿ ಕಳಿಸಿದ್ದಾರೆ, ಮರ್ಯಾದೆ ಉಳಿಸ್ಕೊಬೇಕಲ್ವ ನೀವು. ಆಡಬೇಕು, ಆಡೋ ನರೇಶ್ ಆಡ್ಬೇಕಿನ್ನ. ತ ಟ್ವೆಂಟಿ ಇಪ್ಪತ್ತು ರನ್ ಎಲ್ಲರೂ ಹೊಡಿತಾರೆ, ಇಪ್ಪತ್ತು ಮೂವತ್ತು ಯಾರು ನೋಡ್ತಾರೋ? ನೂರು ಹೊಡಿಯೋರು ಬೇಕು. ಇಪ್ಪತ್ತು ಮೂವತ್ತು ಏಳು ಹಂಡ್ರೆಡ್ ಬೇಕಂದ್ರೆ ಹೋಗಿ ಹೊಡಿತಾರೆ, ನೂರು ಹೊಡಿಯೋರು ಬೇಕು. ಸ್ವಲ್ಪ ಆಡಿ, ತಲೆ ಬಾಕ್ಸ್ ಆಡಿ, ಪ್ರಾಕ್ಟೀಸ್ ಮಾಡಿ, ಮ್ಯಾಟಲ್ಲಿ ಪ್ರಾಕ್ಟೀಸ್ ಮಾಡಿ, ಅಲ್ಲಿ ಸ್ವಲ್ಪ ಮೊಂಡ್ ಮೇಲೆ ಪ್ರಾಕ್ಟೀಸ್ ಮಾಡಿ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡಿ.
ಇನ್ನೊಂದು ಮ್ಯಾಚ್ ಇದೆ ಅಣ್ಣ, ಇನ್ನೊಂದು
ಇನ್ನೊಂದಿದೆಯಾ?
ಹ್ಞೂ
ಲೀಗ್ ಇದೆ.
ಇನ್ನೊಂದು ಲೀಗ್
ಅವ್ರ ಮೇಲೆ ಮತ್ತು ಅವ್ರ ಮೇಲೆ ಫೈನಲ್ಸ್.
ನೈಸ್ ಮೇಲಲ್ಲ, ಅವ್ರು ಚೆನ್ನಾಗಿದೆ ಟೀಮು. ಹ್ಞೂ, ಅವ್ರು ಚೆನ್ನಾಗಿದೆ ಟೀಮು, ಅವ್ರ ಮೇಲೆ ಫೈನಲ್ಸ್ ಬೀಳುತ್ತೀಗ.
ಇಲ್ಲ, ಅವ್ರ ಮೇಲೆ ಫಸ್ಟ್ ಮ್ಯಾಚ್, ಅದಾದ್ಮೇಲೆ ಫೈನಲ್ಸ್ ಅವ್ರ ಮೇಲೆ.
ಹಾಂ.
ಅದೇ ಹೇಳಿದ್ದು.
ಅಯ್ಯ.
ಇಲ್ಲ, ನೀವು ಅಣ್ಣ.
ಬಾಯಲ್ಲಿ ಹೇಳಿ ಅಷ್ಟೇ. ಸ್ಕಿಲ್ ನಿಮ್ಮ ನಿಮ್ಮದು ನಿಮ್ಮ ನಿಮ್ಮ ರೋಲ್ ಗೊತ್ತಿದೆ. ಇವಾಗ ಮಿಡಲ್ ಆರ್ಡರ್ ನೋಡೋ, ಒನ್ ಡೌನ್ ಟೂ ಡೌನೇ ಸಿಗುತ್ತೆ ನಿನಗೆ ಅಷ್ಟೇ. ಮಿಡಲ್ ಆರ್ಡ್ರು ನೀವು ಸ್ಪಿನ್ನರ್ಸ್ಗೆ ಸಿಗು, ಎರಡೆರಡು ರನ್ ಮೂರು ಮೂರು ರನ್ ಆಡಬೇಕು. ನಿಮ್ಮ ರೋಲಿಗೆ ನೀವು ರೆಡಿಯಾಗಿ. ಒಂದು ಸ್ವಲ್ಪ number five number six batting ಸಿಗುತ್ತೆ, ಬೌಲಿಂಗ್ ಹಾಕ್ಬೇಕು, ಮುಂದೆ ಮುಂದೆ ಹಾಕ್ಬೇಕು. ಶಾರ್ಟ್ ಶಾರ್ಟ್ ಹಾಕಿದ್ರೆ ಈಸಿ, ಹೊಡೆದಾಕ್ಬಿಡ್ತಾರೆ. ನೀನು ಜೋ ಎಷ್ಟೇ ಜೋರಾಗಿ ಹಾಕು, ಮ್ಯಾಟಲ್ಲಿ ನಿಂತು ಬರುತ್ತೆ. ಹಿಂಗೆ ಲೆಂತ್ ಹಾಕಿಲ್ಲ ಅಂದರೆ ವೇಸ್ಟ್. ನೀನು ಹಿಂಗೆ ಇದು ಆಡಿಸಿಲ್ಲ ಅಂತಂದರೆ ವೇಸ್ಟ್. ಅವ್ರು ಅಲ್ಲಿ ಇಲ್ಲಿ ಯಾಕೆ ನಾನು ಹೊಡೆದ್ನಲ್ಲ ಹಂಗೆ ಹೊಡಿತಾರೆ ಸಿಂಪಲಾಗಿ. ಸ್ವಲ್ಪ ಪೇಷನ್ಸ್ ಇಟ್ಟು ಆಡಬೇಕು. ಮುಂದೆ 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 ಹಾಕು ಅಷ್ಟೇ. ಅವ್ನು ತೊಗೊಂಬಂದು ಹಾಕ್ತಾ ಇರಲಿಲ್ಲ, ಲೆಂತ್ ಹಾಕ್ತಾಯಿದ್ದ ಅಷ್ಟೇ. ಸುಮ್ಮನೆ ತೊಗೊಂಬಂದು ರಿಲೀಸ್ ಮಾಡ್ತಾಯಿದ್ದ, ಹೊಡೆಯೋದು ಕಷ್ಟ ಆಯಿತು. ಬೌಲಿಂಗು ಅಷ್ಟೇ, ನಾಲ್ಕು ನಾಲ್ಕು ಓವರು ಟೈಟಾಗಿ. ಏನು ಟ್ರೈ ಮಾಡೋ ಅವಶ್ಯಕತೆ ಇಲ್ಲ. ವಿಕೆಟ್ ಹೋದಾಗ ನೀನು ತೊಗೊಂಬಂದು ಸೆಂಟ್ರಲ್ ಲೆಫ್ಟ್ ಹ್ಯಾಂಡ್ರ್ ಬಂದಾಗ ಹಾಕ್ಸ್ತೀವಿ ಅಂತಂದರೆ ಒಂದು ನಾಲ್ಕು ಓವರ್ ಡಾಟ್ ಹಾಕ್ಬೇಕು ಅಷ್ಟೇ ನಿನ್ನ ಕೆಲಸ. ಲೆಫ್ಟ್ ಹ್ಯಾಂಡ್ರ್ ಬಂದಾಗ ಹಾಕ್ಬೇಕು ಟೈಟಾಗಿ. ನೀನು ಇಲ್ಲಿ ಇಡಬೇಕು ಲೆಫ್ಟ್ ಹ್ಯಾಂಡ್ರಿಗೆ, ಇಲ್ಲಲ್ಲ ಇಲ್ಲಿ ಇಡ್ಬೇಕು ನೀನು. ಇಲ್ಲಿಂದ ಹೊಡಿಲಿ, ಡ್ರೈವ್ ಹೊಡಿಲಿ. ನೀನು ಇಲ್ಲಿ ತೊಗೊಂಡೋಗಿ ಕೊಟ್ಟರೆ ಕಷ್ಟ. ಪ್ರತಿ ಓವರು ಫೀಲ್ಡು, ಪ್ರತಿ ಓವರು ಬೌಲರ್ ಚೇಂಜ್ ಮಾಡೋಕ್ಕಾಗಲ್ಲ ಕ್ಯಾಪ್ಟನ್ಸಿಗೆ, ಯಾಕಂದರೆ ಕಷ್ಟ, ಪ್ರೆಷರ್ ಇರುತ್ತೆ, ಬೇಗ ಬೇಗ ಮುಗಿಸ್ಬೇಕು, ಟೈಟಾಗಿ ಹಾಕಬೇಕು. ಲೇಸಿನೆಸ್ ನಿಮ್ಮ ಬರೋಲ್ಲ ಬೌಲಿಂಗ್ ಏನು ಬರೋಲ್ಲ ಹಾಕ್ಬೇಕು ಹತ್ತು ಓವರು. ಮಾನೆ off spinners left arm spinner ಬೇಗ ಬೇಗ ಹಾಕ್ಬೋದು ನೀವು. ಲೆಗ್ ಸ್ಪಿನ್ನರ್ ಆದರೂ ಆ ಕಡೆ ಈ ಕಡೆ ಶಾರ್ಟು ಅಲ್ಲಿ ಇಲ್ಲಿ ಹಾಕ್ತಾರೆ. ನೀವೇ ನೀವಿಬ್ಬರೇ ಟೈಟಾಗಿ ಹಾಕ್ಬೇಕಾಗಿರೋದು ನಮಗೆ. ಟೈಟಾಗಿ ಹಾಕ್ಕೊಡ್ರಿ ಅಷ್ಟೇ. ಪ್ರಾಕ್ಟೀಸ್ ಮಾಡಿ ಸ್ವಲ್ಪ, ಓಪನ್ ನೆಟ್ಸು ಏನೋ ಮಾಡಿ ಪ್ರಾಕ್ಟೀಸ್ ಮಾಡಿ, ಇರುತ್ತೆ ಮ್ಯಾಚಸ್ಸು. ನಾನು ಹೇಳ್ತೀನಿ ಮುಂಚೆನೇ, ಒಂದು ಟ್ಯೂಸ್ಡೇ ವೆಡ್ನೆಸ್ಡೇ ಅಷ್ಟೊತ್ತಿಗೆ ಹೇಳ್ಬಿಡ್ತೀನಿ ನಾನು. ಸಂಡೇ ಫ್ರೈಡೇ ಏನಾನ ಇದ್ದರೆ ಓಕೆನಾ? ಸ್ವಲ್ಪ ಶಬಾಷ್, welcome.
Your attention, please. Here we meet once again.